ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರು, ಏನಾಗ್ತದೆ ಇಲ್ಲಿ? ಫೈನಲಿ ಭಾಗ್ಯ ಎಂಟ್ರಿ ಆಗೋದ್ರ ಜೊತೆಗೆ ತಾಂಡವ್ಗೆ ಸೋಲು ಅನ್ನೋದು ಕಟ್ಟಿಟ್ಟ ಬುತ್ತಿ ಆಗ್ತದೆ. ಹಾಗಾದರೆ ಭಾಗ್ಯ ಬಂದೇ ಬಿಟ್ಲು 7 ದಿನಕ್ಕೆ ಮೊದಲು ಈ ಕಡೆ ತಾಂಡವೇ ಕಳ್ಸ್ಕೊಂಡ್ಬಿಟ್ಟ. ಹಾಗಾದರೆ ಈ ಕಡೆ ತಾಂಡವ್ಗೆ ಸೋಲಾಯ್ತಾ ಏನು? ಸೋತಿದ್ದೆ ಯಾರು, ಗೆದ್ದಿದ್ದೆ ಯಾರು, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಶ್ರೇಷ್ಠ ಬಂದಿದ್ದೆ ಎಲ್ಲವೂ ಕೂಡ ಎಡ್ಬಿಟ್ಟು ಆಗ್ಬಿಡತ್ತೆ. ಶ್ರೇಷ್ಠ ಈ ಕಡೆ ತಾಂಡವ್ನ ಕರ್ಕೊಂಡು ಹೋಗಬೇಕು, ಹೇಗಾದರೂ ಮಾಡಿ ಅವನು ಇವತ್ತು ಸೋಲ್ಬೇಕು, ಅವ್ರ ಮನೆಯವರೇ ಅವನ್ನ ಕಿಟ್ಕೌಟ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿಕೊಂಡು ಶ್ರೇಷ್ಠ ಬರ್ತಾಳೆ. ಆದರೆ ಅವಳ ಪ್ಲ್ಯಾನ್ ಉಲ್ಟಾ ಹೊಡೆಯುತ್ತೆ. ಕುಸುಮಾ ಆಂಟಿ ಹಾಗೆ ಧರ್ಮ ಅಂಕಲ್ ಇಬ್ರಿಗೂ ಕೂಡ ಶ್ರೇಷ್ಠನ ಇಲ್ಲಿಗೆ ಬಂದಿರೋದು ತಾಂಡವ್ಗೋಸ್ಕರ ಅನ್ನೋ ಸತ್ಯ ಗೊತ್ತಾಗುತ್ತೆ. ಆದರೆ ಇಬ್ಬರ ನಡುವೆ ಒಂದು ರಿಲೇಷನ್ಶಿಪ್ ಇದೆ ಅಂತ ಗೊತ್ತಾಗೋದಿಲ್ಲ. ತಾಂಡವ್ಗೆ ಎಲ್ಲ ರೀತಿಲೂ ಕೂಡ ಹೆಲ್ಪ್ ಮಾಡ್ತಿದ್ದಾಳೆ ಭಾಗ್ಯ ಬದಲಾಗಿ. ಹಾಗಾಗಿ ತಮ್ಮ ಮಗನಿಗೆ ಭಾಗ್ಯ ಪ್ರೆಸೆನ್ಸ್ ಆಬ್ಸೆನ್ಸ್ ಅರ್ಥ ಆಗೋದಿಲ್ಲ ಅನ್ನೋದು ಅವರ ಆಲೋಚನೆ ಆಗಿದೆ. ಹಾಗಾಗಿ ಶ್ರೇಷ್ಠಗೆ ಸಖತ್ತಾಗಿ ತರಾಟೆಗೆ ತಗೋತಾರೆ. ಇನ್ನು ಮುಂದೆ ನೀನು ಯಾವುದೇ ಕಾರಣಕ್ಕೂ ಅವನ ಲೈಫಲ್ಲಿ ಬರಬಾರ್ದು, ಎಲ್ಲನೂ ಕೂಡ ಅವನೇ ಹ್ಯಾಂಡಲ್ ಮಾಡ್ತಾನೆ. ನೀನು ಈ ರೀತಿ ಬಂದರೆ ಅವನಿಗೆ ಭಾಗ್ಯ ಬೆಲೆ ಗೊತ್ತಾಗೋದಿಲ್ಲ, ಅವನಿಗೆ ಭಾಗ್ಯ ಬೆಲೆ ಗೊತ್ತಾಗಬೇಕು ಅಂತಾನೆ ನಾವು ಇಷ್ಟೆಲ್ಲ ಮಾಡ್ತಿರೋದು. ಡಿವೋರ್ಸ್ ಕೊಡ್ತೀನಿ ಅಂತ ಹೇಳ್ತಾನೆ, ಅದೇ ಕಾರಣಕ್ಕೆ ಭಾಗ್ಯ ತವರ ಮನೆಗೆ ಹೋಗಿರೋದು ಅಂತ ತಿಳಿಸ್ತಾರೆ. ನೀನು ಕೂಡ ಮದುವೆ ಫಿಕ್ಸ್ ಆಗಿದೆ, ನೀನು ಕೂಡ ನೀನು ಉಡ್ಬಿ ಜೊತೆ ಆರಾಮಾಗಿರು ಅಂತ ಹೇಳಿ ಕಳಿಸಿದ್ರೆ ಈ ಕಡೆ ಶ್ರೇಷ್ಠ ಮಾತ್ರ ಸುತ್ತಾರಾಮ್ ಎಲ್ಲೂ ಹೋಗೋದಿಲ್ಲ. ಎಷ್ಟೆಲ್ಲ ಬೈದರು ನನಗೆ ಬರ್ತಿರೋ ಕೋಪಕ್ಕೆ ಅಂತ ಅಂದ್ಕೊಂಡು ತಾಂಡವ್ನ ಕರ್ಕೊಂಡೇ ಹೋಗ್ತೀನಿ ಅಂತ ಮತ್ತೆ ರೆಸಾರ್ಟ್ಗೆ ವಾಪಸ್ ಬರ್ತಾಳೆ. ಆದರೆ ಅಷ್ಟರಲ್ಲಿ ಈ ಕಡೆ ತಾಂಡವ್ಗೆ ತರಾಟೆಗೆ ತೊಗೊಂಡಿರೋ ಅಪ್ಪ ಅಮ್ಮ ಏನು ಅಂದ್ಕೊಂಡಿದ್ಯಾ, ಯಾವತ್ತೂ ಕೂಡ ಅಧಿಕಾರ ಅನ್ನೋದನ್ನು ದುರುಪಯೋಗ ಪಡಿಸ್ಕೋಬಾರ್ದು. ಅಧಿಕಾರನ ದುರುಪಯೋಗ ಪಡಿಸ್ಕೊಂಡು ನಿನ್ನ ಕೆಲಸಗಾರರಿಂದ ನಿನ್ನ ಜೊತೆ ಕೆಲಸ ಮಾಡೋದ್ರಿಂದ ಕೆಲಸ ಮಾಡಿಸ್ಕೊಳ್ಳೋದು ಇದು ಎಷ್ಟು ಸರಿ? ನೀನು ಮಾಡ್ತಿರೋದು ಸರಿ ಇಲ್ಲ ತಾಂಡವ್. ನೀನು ಚಾಲೆಂಜಲ್ಲಿ ಏನು ಮಾಡಿದ್ಯೋ ಆ ರೀತಿ ನಡ್ಕೊ. ನಿನ್ನ ಕೈಲಿ ಆಗಲ್ಲ ಅಂದರೆ ಸೋಲನ್ನು ಒಪ್ಕೊ, ಇಲ್ಲ ಅಂದರೆ ನೀನೇ ಎಲ್ಲವನ್ನ ಕೂಡ ಹ್ಯಾಂಡಲ್ ಮಾಡು ಅಂತ ಹೇಳ್ತಿದ್ದಾರೆ ಕುಸುಮಾ ಆಂಟಿ. ಈ ಕಡೆ ತಾಂಡವ್ ಅಂತೂ ಏನಮ್ಮ ನೀನು ಹೇಳ್ತಿರೋದು ನೋಡ್ತಿದ್ರೆ ನಿನಗೆ ನಾನು ಗೆಲುವೇ ಬೇಕಾಗಿಲ್ಲ ಅಂತ ಅನ್ನಿಸ್ತದೆ, ಭಾಗ್ಯನೇ ಗೆಲ್ಲಬೇಕು ಅನ್ನೋ ಆಸೆ ಇದೆ ಅನ್ನಿಸ್ತದೆ ಅಂತಕ. ಹೌದು, ನನಗೆ ಭಾಗ್ಯನೇ ಗೆಲ್ಲಬೇಕು. ನೀನು ಯಾವಾಗ ಡಿವೋರ್ಸ್ ವಿಷಯ ತೆಗೆದು ಭಾಗ್ಯನ ಡಿವೋರ್ಸ್ ಕೊಡ್ತೀನಿ ಅಂತ ಹೇಳಿದ್ರು ಆಗಲೇ ನಾನು ನನ್ನ ಸೊಸೆ ಪರ ನಿಂತಿದ್ದಾಯಿತು. ನನ್ನ ಸೊಸೆ ಗೆಲ್ಲಬೇಕು, ನೀನು ಸೋಲ್ಬೇಕು. ಈ ವಿಷಯದಲ್ಲಿ ನಾನು ಯಾವತ್ತಿದ್ರೂ ಕೂಡ ನನ್ನ ಸೊಸೆ ಪರನೇ, ನಿನ್ನ ಸೋಲನ್ನೇ ನಾನು ಬಯಸ್ತಿರೋದು ಅಂತ ಹೇಳ್ತಾರೆ ಕುಸುಮಾ ಆಂಟಿ. ಈ ಮಾತುಗಳನ್ನ ತನ್ವಿ ತನ್ಮಯ್ ಇಬ್ಬರು ಕೂಡ ಕೇಳಿಸ್ಕೊಂಡ್ಬಿಡ್ತಾರೆ. ತಕ್ಷಣ ಶಾಕ್ ಆಗುತ್ತೆ. ಏನಜ್ಜಿ ಹೇಳ್ತಿದ್ರ, ಹಾಗಿದ್ರೆ ಅಪ್ಪ ಅಮ್ಮಗೆ ಡಿವೋರ್ಸ್ ಕೊಡ್ತಿದ್ದಾರಾ, ಅದಕ್ಕೇನಾ ಅಮ್ಮ ಹೊರಗಡೆ ಹೋಗಿದ್ದು ಇವ್ರು ಬರ್ತಿದ್ದಾಗ? ಹೇಳಿ ಪಪ್ಪ, ನಾನು ನನ್ನ ಅಕ್ಕನ ಇಬ್ಬರನ್ನ ಕೂಡ ನೀವು ಶೇರ್ ಮಾಡ್ಕೋತೀರಾ, ನನ್ನ ಅಕ್ಕನ ದೂರ ಮಾಡ್ತೀರಾ, ನನಗಿದು ಯಾವುದು ಕೂಡ ಇಷ್ಟ ಇಲ್ಲ, ನೀವು ಡಿವೋರ್ಸ್ ಮಾಡ್ಕೋಬೇಡಿ, ನಾವು ಎಲ್ಲರೂ ಕೂಡ ಜೊತೆಯಾಗಿರಬೇಕು, ಹಾಗಿದ್ರೇ ನಂಗೆ ಇಷ್ಟ ಆಗೋದು, ಪ್ಲೀಸ್ ಪಪ್ಪ ಅಂತ ಹೇಳ್ತಿದ್ರೆ ಈ ಕಡೆ ತನ್ವಿ, ಹೌದಾ ಪಾಪ, ಅದಕ್ಕೋಸ್ಕರನೇ ಅಮ್ಮನ ಹೊರಗಡೆ ಕಳ್ಸಿದ್ದ ನೀವು ಅಂತ ಅವಳು ಕೂಡ ಪ್ರಶ್ನೆ ಮಾಡ್ತಿದ್ದಾಳೆ. ಅಯ್ಯೋ ಇಲ್ಲ ತನ್ವಿ, ಇಲ್ಲ ತನ್ಮಯ್, ಯಾಕೆ ಆ ರೀತಿ ಅನ್ಕೋತಿದ್ರೆ? ಏನೂ ಇಲ್ಲ, ಏನೂ ಆಗಲ್ಲ, ನಾವೆಲ್ಲ ಕೂಡ ಜೊತೆಲೇ ಇರ್ತೀವಿ ಅಂತ ಪೂಸಿ ಹೊಡ್ತಿದ್ದಾರೆ. ಇದರಿಂದ ಶ್ರೇಷ್ಠ ತುಂಬ ಸಿಟ್ಟಾಗ್ತಿದ್ದಾಳೆ ಕೇಳಿಸ್ಕೊಂಡು. ಪೂಜಾ ಕೂಡ ಬಂದಿದ್ದಾಳೆ. ಪೂಜಾ ನೋಡಿದ್ರ ಅಂತ ಅವ್ರಿಗೆ ಹೊಟ್ಟೆ ಹೊರಿಸ್ತಿದ್ದಾಳೆ ಶ್ರೇಷ್ಠ ಜೊತೆ ಎತ್ಕೊಂಡು ಪೂಜಾ. ನಂತರ ಈ ಕಡೆ ಹೌದಾ ಪಾಪ, ಹಾಗಿದ್ರೆ ನನಗೆ ಪ್ರಾಮಿಸ್ ಮಾಡಿ ನೀವು ಯಾವುದೇ ಕಾರಣಕ್ಕೂ ಡಿವೋರ್ಸ್ ಮಾಡ್ಕೊಳ್ಳೋದಿಲ್ಲ ಅಂತ ಹೇಳ್ತಾ ಇದ್ದಾಗ ತಾಂಡವ್ ಹಿಂದೆ ಮುಂದೆ ನೋಡ್ತಿದ್ದಾನೆ ಪ್ರಾಮಿಸ್ ಮಾಡೋದಕ್ಕೆ. ಬಟ್ ಕುಸುಮ ಆಂಟಿ ಅಂತೂ ಮಾಡು ತಾಂಡವ್, ಮಗ ಕೇಳ್ತಿದ್ದಾನೆ ತಾನೇ, ಏನು ಆಲೋಚನೆ ಮಾಡ್ತಿದ್ಯಾ ಅಂತ ರೇಗ್ತಿದ್ದಾಗ ತಾಂಡವ್ ಮಗಂಗೆ ಪ್ರಾಮಿಸ್ ಮಾಡ್ತಾರೆ. ಹಾಗಿದ್ರೆ ಅಮ್ಮನ ಕರ್ಸು ಅಂತದಾಗೆ ಅಮ್ಮನ ಕರ್ಸುದಾ, ಮನೆಗೆ ಹೋದ್ಮೇಲೆ ಮಾತಾಡೋಣ, ಬೇಡ ಈಗ ಅಮ್ಮನ ಕರ್ಸೋದು ಆಗಲ್ಲ ಅಂತಂದ್ರೆ ಇಲ್ಲ, ನಂಗೆ ಅಮ್ಮ ಬೇಕೇ ಬೇಕು ಕರ್ಸು ಅಂದಾಗ 2 ಗಂಟೆ ಟೈಮ್ ಆಗುತ್ತೆ ಇಲ್ಲಿಗೆ ಬರೋದು, ಅವಳು ಬರೋಕ್ಕಾಗಲ್ಲ ಅಂತ ಹೇಳ್ತಿದ್ದಾರೆ. ಯಾಕೆ ಪಾಪ, ಶ್ರೇಷ್ಠ ಆಂಟಿ ಕರ್ಸೋಕ್ಕಾಗತ್ತೆ, ಅಮ್ಮನ ಕರ್ಸೋಕ್ಕಾಗಲ್ವಾ ನಿಮಗೆ? ಇದೆಲ್ಲ ಸುಳ್ಳು, ಪೂಸಿ ಹೊಡಿತಿರೋದು ಈ ಟೈಮಲ್ಲಿ ಅಷ್ಟೇ. ಮನೆಗೆ ಹೋದ್ಮೇಲೆ ಮಾಮೂಲಿ ಅದೇ ರೀತಿ ಬಿಹೇವ್ ಮಾಡ್ತೀರಾ, ನಿಮ್ಮದು ಇದೇ ಗುಣ ಆಗೋಯ್ತು, ಬರೀ ಸುಳ್ಳು ಹೇಳುವುದೇ ಅಂತ ಹೇಳ್ತಿದ್ರೆ ಈ ಕಡೆ ತನ್ಮಯ್ ಅಂತೂ ಇಲ್ಲ, ನಂಗೆ ಅಮ್ಮ ಬೇಕೇ ಬೇಕು ಕರ್ಸಿ ಅಂತ ಹಠ ಮಾಡ್ತಾನೆ. ತಕ್ಷಣ ಈ ಕಡೆ ತಾಂಡವ್ ರೇಗ್ ಬಿಡ್ತಾನೆ ಮಗನ ಮೇಲೆ. ತಕ್ಷಣ ಮಗು ಹೆದ್ರುಕೊಂಡ್ಬಿಡುತ್ತೆ. ಹೆದ್ರುಕೊಂಡು ನಂಗೆ ಅಮ್ಮ ಬೇಕೇ ಬೇಕು ಅಂತ ಹೇಳಿ ಅಮ್ಮ ಬೇಕು ಅಂತ ಅಲ್ಲಿಂದ ಓಡ್ತಿದ್ದಾನೆ. ಈ ಕಡೆ ಮನೆಯವರೆಲ್ಲರೂ ಕೂಡ ಸೇರಿಕೊಂಡು ಓಡಿ ತನ್ಮಯ್ನ ಹಿಡಿಯೋಕೆ ಟ್ರೈ ಮಾಡ್ತಿದ್ರೆ ಈ ಕಡೆ ಪೂಜರ ಶ್ರೇಷ್ಠ ನೋಡಿದ್ಯಾ, ತಾಂಡವ್ ಬೇಕಿದ್ರೆ ಮಕ್ಕಳನ್ನ ಕಂಟ್ರೋಲ್ ಮಾಡ್ತಾನೆ ಹೊರತು ಯಾವುದೇ ಕಾರಣಕ್ಕೂ ಭಾಗ್ಯ ಕರೆಯೋ ಮಾತೇ ಇಲ್ಲ ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ನಂತರ ಪೂಜಾ ಕೂಡ ಹೋಗ್ತಾಳೆ. ಈ ಕಡೆ ತನ್ಮಯ್ನ ಹಿಡ್ದಾಕ್ತಂತ ತಾಂಡವ್, ಯಾಕೆ ಏನಾಯ್ತು ನಿನಗೆ, ಎಲ್ಲಿಗೆ ಹೊರಡ್ತಿದ್ಯಾ ನೀನು ಅಂತ ಕೇಳ್ತಿದ್ರೆ ಅದು ಅಮ್ಮನ ಹತ್ರ ಹೋಗ್ತಿದ್ದೀನಿ ನಾನು ಅಂತ ಹೇಳ್ತಿದ್ದಾನೆ. ಅಮ್ಮನ ಹತ್ರ ಹೋಗ್ತಿದ್ಯಾ, ಏನು ಅರ್ಥ ಆಗಲ್ವಾ ನಿನಗೆ ಹೇಳೋದು ಅಂತ ಕೈ ಮಾಡೋಕೆ ಮುಂದಾಗ್ತಾರೆ ತಾಂಡವ್. ತಕ್ಷಣ ಹೆದ್ರ ಕೆಳಗಡೆ ದಪ್ಪಂತ ಬಿದ್ದುಬಿಡ್ತಾನೆ ಗುಂಡಣ್ಣ. ಎಲ್ಲರೂ ಕೂಡ ಆತಂಕ ಪಡ್ಕೋತಾರೆ. ಇನ್ಫ್ಯಾಕ್ಟ್ ತಾಂಡವ್ ಕೂಡ ತಕ್ಷಣ ಈ ಕಡೆ ಮಗಂಗೆ ಪ್ರಜ್ಞೆ ಬರ್ಸೋಕೆ ಟ್ರೈ ಮಾಡ್ತಿದ್ದಾರೆ. ಏನು ಮಾಡಿಬಿಟ್ಟೆ ತಾಂಡವ್ ನೀನು, ಇಷ್ಟೊಂದು ಕೋಪ ಒಳ್ಳೇದಲ್ಲ, ಮಕ್ಳ ಮೇಲೆ ಈ ರೀತಿ ಕೈ ಮಾಡೋಕೆ ಮುಂದಾಗೋದಾ ಅಂತ ಧರ್ಮ ಅಂಕಲ್ ಕೇಳ್ತಿದ್ರೆ, ಅಯ್ಯೋ ಅಪ್ಪ ನಾನು ಬೇಕು ಅಂತ ಮಾಡಿದ್ದಲ್ಲ, ಸಿಟ್ಟು ಬಂತು ಅದಕ್ಕೋಸ್ಕರ ಕೈ ಎತ್ತೆ ಅಷ್ಟೇ. ಈಗ ಇವನ್ಗೆ ಏನಾಗಿದೆ ಅನ್ನೋದನ್ನ ನೋಡ್ಬೇಕಲ್ವಾ, ಮೊದಲು ಡಾಕ್ಟರ್ ಹತ್ರ ಕರ್ಕೊಂಡು ಹೋಗೋಣ ಅಂತ ಹೇಳಿ ಎಲ್ಲರೂ ಕೂಡ ರೆಸಾರ್ಟಲ್ಲಿ ಇರೋ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗ್ತಾರೆ. ಈ ಕಡೆ ಭಾಗ್ಯಗೆ ಏನೋ ಒಂದು ರೀತಿಯ ಆತಂಕ ತಳಮಳ ಆಗ್ತದೆ, ಮಗಂಗ ರೀತಿ ಆಗಿರೋದ್ರಿಂದ ಕಾಲು ಎಡವುತ್ತೆ. ಮನೆಗೆ ಅದೇ ಆಲೋಚನೆಯಲ್ಲಿ ಬರ್ತಾಳೆ. ನಂತರ ಸುನಂದ ಅವ್ರ ಜೊತೆ ತರಕಾರಿ ತರೋಕೆ ಹೋಗಿದ್ದಾರೆ. ನಂತರ ಈ ಕಡೆ ಗುಂಡಣ್ಣಗೆ ಟ್ರೀಟ್ಮೆಂಟ್ ಆಗ್ತದೆ. ನಂತರ ಏನಿಲ್ಲ, ಪ್ರಜ್ಞೆ ಬರುತ್ತೆ ಅಂತ ಹೇಳ್ತಾರೆ ಡಾಕ್ಟರ್. ಈ ಕಡೆ ಗುಂಡಣ್ಣ ಮಾತ್ರ ಅಮ್ಮ ಅಮ್ಮ ಅಂತ ಕನ್ವರ್ಸ್ತಿದ್ರೆ ಈ ಕಡೆ ತಾತ ನಿನ್ನ ತಾತ ಇದ್ದಾರೆ ನೋಡು ಗುಂಡಣ್ಣ ಅಂತ ಹೇಳ್ತಿದ್ರೆ, ಪಪ್ಪ ಇದ್ದಾರೆ ನೋಡು ತನ್ಮಯ್ ನೋಡು ತನ್ಮಯ್ ಅಂತ ತಾಂಡವೇ ಹೇಳ್ತಿದ್ರು. ಈ ಕಡೆ ಗುಂಡಣ್ಣನ ಬಾಯಲ್ಲಿ ಜಸ್ಟ್ ಅಮ್ಮ ಬೇಕು ಅಮ್ಮ ಬೇಕು ಅಮ್ಮ ಬೇಕು. ತಕ್ಷಣ ಈ ಕಡೆ ತಾಂಡವ್ಗೆ ಕೋಪ ಬಂದ್ಬಿಡುತ್ತೆ, ಎಷ್ಟು ಮಕ್ಕಳು ಹಚ್ಕೊಂಡಿದ್ದಾರೆ ನನ್ನ ಹತ್ರಕ್ಕೆ ಬರ್ತಿಲ್ಲ ಅಂತ. ಈ ಕಡೆ ಭಾಗ್ಯ ತಾಂಡವ್ ಜೊತೆ ಚಾಲೆಂಜ್ ಹಾಕಿದ ಮಾತುಗಳು ನೆನಪಾಗುತ್ತೆ. 7 ದಿನ ನೀವು ಮನೇನ ನೋಡ್ಕೋಬೇಕು, ಎಲ್ಲರೂ ಹೇಗೆ ನೋಡ್ಕೋತೀರಾ ಅನ್ನೋದ್ರ ಮೇಲೆ 8ನೇ ದಿನಕ್ಕೆ ನಾನು ಸಿಗ್ನೇಚರ್ ಹಾಕಿ ನಿಮಗೆ ಕಳಿಸ್ತೀನಿ ಡಿವೋರ್ಸ್ ಪೇಪರ್ಗೆ ಅಂತ ಹೇಳಿದನ್ನು ನೆನಪು ಮಾಡ್ಕೊಂಡಿದ್ದೆ. ಈ ಕಡೆ ತಾಂಡವ್ ಯಾವುದೇ ಕಾರಣಕ್ಕೂ ನಾನು ಕರಿಬಾರ್ದು, ಕಾಲ್ ಮಾಡಬಾರ್ದು, ಏನಾದರೂ ಕರೆದ್ಬಿಟ್ರೆ ನನ್ನ ಚಾಲೆಂಜಲ್ಲಿ ಸೋತೋದಾಗೆ ಅಂತ ಅನ್ಕೋತಾರೆ. ಆದರೆ ಇಲ್ಲಿ ಪೂಜಾ ಮಾತ್ರ ಏನು ಬಾವ, ನಿಮ್ಮಿಬ್ರು ಜಗಳದಲ್ಲಿ ಮಕ್ಕಳೇ ಬಡವಾಗಬೇಕು, ಅವ್ರೇನು ತಪ್ಪು ಮಾಡಿದ್ದಾರೆ ಅಂತ ಹೇಳ್ತಿದ್ದಾಗೆ ತಾಂಡವ್ ಸೆಟ್ ಮಾಡ್ಕೊಂಡು ಹೋಗ್ಬಿಡ್ತಾನೆ. ಆಗ ಕುಸುಮ ಆಂಟಿ ಕೂಡ ಹೋಗಿ, ಏನು ಮಾಡ್ತಿದ್ಯಾ ತಾಂಡವ್, ಇಷ್ಟೆಲ್ಲ ಆದಮೇಲೆ ಕೂಡ ನೀನು ಹಠನೇ ಸಾಧಿಸ್ತಿದ್ಯಾ, ಮೊದಲು ಭಾಗ್ಯಗೆ ಕಾಲ್ ಮಾಡು ಅಂತ ಹೇಳ್ತಾರೆ. ಈ ಕಡೆ ಒಂದೆರಡು ಬಾರಿ ಹೇಳ್ತಿದ್ದಾಗ ಈ ಕಡೆ ತಾಂಡವ್ ಕೂಡ ಕಾಲ್ ಮಾಡ್ತಾರೆ. ಆ ಕಡೆ ಸುನಂದವ್ರಿಗಂತೂ ಇವ್ರೇ ಅಂತ ಬರ್ತಿದ್ದಾಗ ಇದು ತಾಂಡವ್ ನಂಬರ್ ಅಂತ ಅನ್ಕೊಂಡು ಖುಷಿಯಾಗಿ ನೋಡೇ ನಿನ್ ಗಂಡ ಕಾಲ್ ಮಾಡ್ತಿದ್ದಾರೆ ಅಂತ ಹೇಳ್ತಾರೆ. ಅವರು ಅಂತ ಹೇಳಿ ಕಾಲ್ ರಿಸೀವ್ ಮಾಡ್ತಿದ್ದಾಗ ಈ ಕಡೆ ಭಾಗ್ಯ ಅಲ್ಲಿ ತನ್ವಿ ತನ್ಮಯ್ ಎಲ್ಲ ಹೇಗಿದ್ದಾರೆ, ಎಲ್ಲ ಆರಾಮಾಗಿದ್ದಾರೆ ತಾನೆ, ಖುಷಿ ಖುಷಿಯಿಂದ ಆಟ ಆಡ್ತಿದ್ದಾರೆ ತಾನೆ, ಯಾವುದೇ ರೀತಿ ತೊಂದರೆ ಆಗಿಲ್ಲ ಅಲ್ವಾ, ನಾನೇ ಕಾಲ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಆದರೆ ಆಮೇಲೆ ತಕ್ಷಣ ನೀವೇ ಕಾಲ್ ಮಾಡಿದ್ರಿ ಅಂತ ಒಂದೇ ಉಸಿರಲ್ಲಿ ಮಾತಾಡ್ತಿದ್ದಾರೆ ಭಾಗ್ಯ. ಈ ಕಡೆ ತಾಂಡವಂತೂ ಸುಮ್ಮನೆ ಈ ಒಂದು ರೆಸಾರ್ಟಿಗೆ ಬಾ ಅಂತ ಹೇಳಿ ಕಾಲ್ ಕಟ್ ಮಾಡಿಬಿಡ್ತಾರೆ. ಏನಿದೆ, ಅವನೇ ಕಾಲ್ ಮಾಡಿಬಿಟ್ಟು ಸರಿಯಾಗಿ ಮಾತಾಡದೆ ಅವನೇ ರೀತಿ ಮಾಡ್ತಿ ಏನಾಗಿದೆ ಅಂತ ಮೊದಲು ಬೀಗ್ತಿ ಅಮ್ಮಂಗೆ ಕಾಲ್ ಮಾಡು ನಿಮ್ಮ ಅತ್ತೆಗೆ ಅಂತ ಹೇಳ್ತಾರೆ. ತಕ್ಷಣ ಭಾಗ್ಯ ಕೂಡ ತನ್ನ ಅತ್ತೆ ಕಾಲ್ ಮಾಡ್ತಾಳೆ. ಈ ಕಡೆ ಭಾಗ್ಯ ಮೊದಲು ಹೊರಟು ಬಾಮ್ಮ ಇಲ್ಲಿಗೆ ಅಂತ ಹೇಳ್ತಿದ್ರೆ ಏನಾಯಿತು ಅತ್ತೆ, ತನ್ವಿ ತನ್ಮಯ್ ಎಲ್ಲ ಚೆನ್ನಾಗಿದ್ದಾರೆ ತಾನೆ, ಗುಂಡಣ್ಣಂಗೂ ತನ್ವಿಗೂ ಏನೂ ಆಗಿಲ್ಲ ಅಲ್ವಾ, ಆರಾಮಾಗಿದ್ದಾರೆ ತಾನೆ ಅಂತ ಹೇಳ್ತಿದ್ರು. ಅಯ್ಯೋ ಏನೂ ಆಗಿಲ್ಲ, ಇಲ್ಲಿ ನಿನ್ನ ಮಗಂದೇ ಹಾವಳಿ ಆಗ್ಬಿಟ್ಟಿದೆ ಅಂತ ಹೇಳ್ತಾರೆ. ಏನತ್ತೆ ಮಾತಾಡ್ತಿದ್ರ, ಗುಂಡಣ್ಣನ, ಗುಂಡಣ್ಣಂಗೆ ಏನಾಯಿತು, ಕೈ ಕಾಲು ಬಿದ್ದು ಏನಾದರೂ ಪೆಟ್ಟು ಮಾಡ್ಕೊಂಡ ಅಥವಾ ಹುಷಾರೇನಾದರೂ ತಪ್ಪನ್ನ ಅಂದಾಗ, ಅಯ್ಯೋ ಹಾಗೆ ಏನೂ ಇಲ್ಲ, ನನ್ನಮ್ಮ ಬರಬೇಕು, ಅವರು ನಮ್ಮ ಜೊತೆ ಈ ಒಂದು ರೆಸಾರ್ಟಲ್ಲಿ ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ಅವ್ರ ಅಪ್ಪನ ಹತ್ರ ಹಠ ಮಾಡ್ತಿದ್ದ, ಅದಕ್ಕೆ ಅವ್ನು ಕಾಲ್ ಮಾಡಿದ್ದು, ನೀನು ಮೊದಲು ಅಲ್ಲಿಂದ ಹೊರಟು ಬಾ ಅಂತ ಹೇಳ್ತಾರೆ. ತಕ್ಷಣ ಸರಿ ಆಯಿತು ಅಂತ ಕಾಲ್ ಕಟ್ ಮಾಡ್ತಾರೆ. ಈ ಕಡೆ ಏನು ಅಂತು ಅಂತ ಗೊತ್ತಿಲ್ಲ. ಫೈನಲಿ ಭಾಗ್ಯ ರೆಡಿಯಾಗಿ ಅದೇ ರೆಸಾರ್ಟ್ ಅಡ್ರೆಸ್ನ ತಿಳ್ಕೊಂಡು ರೆಸಾರ್ಟ್ಗೆ ಆಗಮನ ಆಗ್ತಿದ್ದಾರೆ. ರೆಸಾರ್ಟ್ಗೆ ಆಗಮನ ಆಗ್ತಿದ್ದಾಗ ಈ ಕಡೆ ತಾಂಡವ ಸೋಲನ್ನು ಒಪ್ಕೋಬೇಕಾಗತ್ತಾ, because phone ಮಾಡಿ ಭಾಗ್ಯನ ಕರೆಸಿರೋದ್ರಿಂದ. ಹಾಗಿದ್ರೆ ಇದರಲ್ಲಿ ಗೆಲುವು ಯಾರ್ದಪ್ಪ, ಭಾಗ್ಯದ ತಾಂಡವದ? ಸೋಲು ಯಾರ್ದು? ನಿಜ ಹೇಳಬೇಕು ಅಂದರೆ ಸೋಲು ಅಂತಕ್ಕಂಥದ್ದು ಅಹಂಕಾರದ್ದು, ಗೆಲುವು ಅಂತಕ್ಕಂಥದ್ದು ಒಂದು ಪ್ರೀತಿ ಬಾಂಧವ್ಯದ್ದು ಅಂತ ಹೇಳ್ಬೋದು. ಹಾಗಿದ್ರೆ ಈ ಒಂದು ಚಾಲೆಂಜ್ ಕತೆ ಏನಾಯಿತು? ನಂತರ ಈ ಕಡೆ ಭಾಗ್ಯ ಇಲ್ಲಿಗೆ ಬರ್ತಿದ್ದಾಗ ಈ ಕಡೆ ಶ್ರೇಷ್ಠ ಯಾವ ರೀತಿ ರಿಯಾಕ್ಟ್ ಮಾಡ್ಬೋದು, ಎಲ್ಲಿಂದ ನಿಜವಾಗ್ಲೂ ತಾಂಡವ್ ಮನೆಯವ್ರ ಜೊತೆನೇ ವಾಪಸ್ ಹೋಗ್ತಾನೆ ಅಥವಾ ಶ್ರೇಷ್ಠ ಜೊತೆ ಹೋಗ್ತಾನೆ, ಏನೆಲ್ಲ ಆಗತ್ತೆ ಇಲ್ಲಿ ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ.